ಸುಮಾರು ಹೊಸ ಆಕಳ ಇದಾವೆ, ಎರಡು ಹಲ್ಲು. ಅದು ಸುರೇಂದ್ರಣ್ಣ ಇನ್ನೂ ಎಷ್ಟು ದಿನ ಆಗ್ಬೋದು ಇದು ಹೇಳಕ್ಕೆ?
ತೊಡಿ ಚೆನ್ನಾಗಿ ಮಾಡ್ತತ್ರಿ.
ಹ್ಞೂ ರೀ, ನೋಡ್ರಿ. ಆಮೇಲೆ ಇದು ಎಷ್ಟನೇ ಸೂಲು ರೀ ಈಗ?
ಎರಡನೇದು ರೀ ಇದು.
ಎರಡನೇ ಸೂಲು. ಓಕೆ, ಎರಡನೇ ಸೂಲು ಅಂತ ನೋಡಿ ಸ್ನೇಹಿತರೆ. ಆಮೇಲೆ ಹಲ್ಲು ರೀ? ಹ್ಞೂ, ಹಾಂ ಹಾಂ ಹಾಂ, ಆ ಥರ.
ಬ್ರೌನ್ ಸಿ ಸಿ ಅಂತಾರಲ್ಲ ಹಂಗೆ. ಹಾಲು ಬ್ಲಾಕು ಒಂಬತ್ತರ ಮೇಲೆ ಬಂದ್ರೆ ಬಿಡೋದು ಅಂತ ಐತಿ.
ಹಾಂ ಹಾಂ, ಓಕೆ. ಎಂಬತ್ತರ ಮೇಲೆ ಬಂದ್ರೇ ಕೊಡೋದ್ರಿ. ನೋಡ್ರಿ ಕೆಚ್ಚಲು ನೋಡ್ರಿ.
ಹ್ಞೂ, ಕುರ್ಗಾಲ್ ದನ ಇದು, ಎತ್ತರ ಬರಲ್ಲ.
ಕುರುಗಾಲ್ ದನ ಅಂದ್ರೆ ಅದು ಹಾಲು ಜಾಸ್ತಿ ಬರ್ತೈತಿ.
ಅದು ಹಾಲು ಜಾಸ್ತಿ ಬರ್ತತ್ರಿ, ಇಳುವರಿ.
ಅಗಲ ಇದ್ರೆ, ಹೈಟ್ ಕಡಿಮೆ ಇದ್ರು ಅಗಲ ಇದ್ರು ಹಾಲು ಜಾಸ್ತಿ ಬರ್ತೈತಿ.
ಹ್ಞೂ ರೀ, ಇಳುವರಿ ಇಳುವರಿ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ, ಕಂಪ್ಲೀಟ್ ಜೆಟ್ ಬ್ಲ್ಯಾಕ್ ಕ್ರಾಸೇ ಇರಲಿ. ನೋಡಿ ಸ್ನೇಹಿತರೆ, ಹಸು ನೋಡ್ರಿ ಹೆಂಗೈತಿ ಹಸು. ಇದೂ ಕೂಡ ಹೆಂಗೈತಿ, ಸ್ವಲ್ಪ ಸಾಹಿವಾಲ್ ಮಿಕ್ಸ್ ಐತೇನ್ರಿ?
ಸ್ವಲ್ಪ ಸಾಯಿವಾಲ್ ಬರುತ್ತೆ ರೀ. ಹಾಂ ಹ್ಞೂ ರೀ, ಇರ್ತಾವೆ.
ಓಕೆ ಓಕೆ,
ಜರ್ಸಿಗಳ ಹಾಲು ಬರಲ್ಲ ಅಂತವ್ರಿ. ನಾವು ಕೊಟ್ಟಿರೋ ದನ ಹತ್ತು ಹನ್ನೆರಡು ಲೀಟ್ರ್ವರೆಗೂ ಹಾಲು ಬಂದಿದಾವ್ರಿ.
ಹ್ಞೂ ರೀ. ಇವು ಹಿಂಗೆ ಕಟಿಂಗ್ ಮಾಡ್ಕೊಂಡಂಗೆ.
ನಂಗೆ
ಹಾಂ ರೀ, ಅದೇ ರೀ.
ಕೊಂಬಾಡ್ದು ಮಕಡ.
ಹಾಂ ರೀ. ಇವಾಗ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹನಗವಾಡಿಗೆ ಬಂದಿದ್ದೀವಿ. ಮತ್ತು ಪುನಃ ಸುರೇಂದ್ರಣ್ಣವ್ರ ಕಡೆ. ನೋಡ್ರಿ, ಹೊಸ ಆಕಳ ಬಂದಿದ್ದವು, ಸುಮಾರು ಹೊಸ ಆಕಳ ಇದ್ದಾವೆ. ಈ ಬ್ಯಾಚ್ನಾಗೆ ಭಾಳ ಒಳ್ಳೆ ಒಳ್ಳೆ ಮಸ್ತ್ ಆಕಳ ಬಂದವು, ನೋಡ್ತಾ ಇರ್ಬೋದು ನೀವು. ಬರೀ ಆಕಳ ಹೆಂಗಿದಾವೆ ಅಂತ ನೋಡ್ತಿರ್ಬೋದು. ಸಿಕ್ಕಾಪಟ್ಟೆ ಒಳ್ಳೆ ಆಕಳ. ನಮ್ಮ ಒಂದು ವಾತಾವರಣಕ್ಕೆ, ನಮ್ಮ ಒಂದು ಹವಾಗುಣಕ್ಕೆ ಆಕಳ ತಡೆಯುವಂಥವು.
ನಮ್ಮೂರ ಎರಡು ಆಕಳು ತಂದ್ರಂತಲ್ಲ ನಿಮ್ಮ ಹತ್ರ, ಹೆಂಗಂದ್ರು.
ಬರ್ರಿ, ಇದ್ರ ಬಗ್ಗೆ ಮಾಹಿತಿ ಕೇಳೋಣ ಸುರೇಂದ್ರಣ್ಣವ್ರಿಗೆ.
ಹ್ಞೂ ಹ್ಞೂ
ಬರ್ರಿ. ಓಕೆ ಸುರೇಂದ್ರಣ್ಣ, ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ಮತ್ತು ಆರಾಮದೀರಾ?
ಹ್ಞೂ ರೀ, ಆರಾಮದೀವಿ.
ಓಕೆ ಸುರೇಂದ್ರಣ್ಣ, ಟೋಟಲ್ ಎಷ್ಟು ಅದ ರೀ ಇವಾಗ ಹಸು ನಿಮ್ಮ ಹತ್ರ?
ಹನ್ನೆರಡು ಇದಾವೆ ರೀ.
ಹನ್ನೆರಡು ಇದಾವ?
ಹಾಂ,
ಓಕೆ ಸರಿ ರೀ. ಈಗ ಮೊದಲನೇ ಹಸು ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಯಾವ್ದು ಹೇಳ್ರಿ ಮೊದಲನೇದು ಅಂದ್ರೆ?
ಯಾವುದಾದ್ರು ತೊಗೊಳ್ರಿ ನೀವು ಒಂದು.
ಇದು ನಾಲ್ಕು ಇಲ್ಲ ಐತ್ರಿ.
ಅಲ್ರಿ, ಆ ಕಡೆಯಿಂದನೇ ಮಾಡೋಣ.
ಹಾಂ, ಸರಿ ತಗೋರಿ.
ಸ್ವಲ್ಪ ಅದನ್ನು ನೀವು ಸರಿಸ್ರಾ? ಸರಿ,
ಇದು ಎರಡನೇ ಕರು ರೀ.
ಹೌದ್ರಿ.
ಹ್ಞೂ ರೀ.
ಓಕೆ, ಇದು ಹಲ್ಲು ರೀ? ಇದು ಮೊದಲನೇದು ಇದು
ಹಲ್ಲು ಅಲ್ಲೇ ಇದು ಇದಕ್ಕೆ ಬಾಯಿ ಗುಡೈತ್ರಿ.
ಬಾಯಿಗೆ ಹೊಡೈತ್ರಿ ಆಲ್ರೆಡಿ.
ಹ್ಞೂ ರೀ, ಹ್ಞೂ, ಅದು ಎರಡನೇದು ರೀ.
ಓಕೆ, ಅದು ಎಷ್ಟನೇ ಸೂಲ್ ರೀ? ಎರಡನೇದ್ರ?
ಹ್ಞೂ ರೀ.
ಓಕೆ, ಆಮೇಲೆ ಇನ್ನೂ ಎಷ್ಟು ಟೈಮ್ ಆಗ್ಬೋದು ರೀ?
ಇನ್ನೊಂದು ಇಪ್ಪತ್ತು ದಿನ ಬೇಕು ರೀ.
ಇಪ್ಪತ್ತು ದಿನ. ಮತ್ತು ಹಾಲಿಂದ ಏನು ಹೇಳ್ತೀರಾ ಅಪೇಕ್ಷೆ?
ಹ್ಞೂ, ಹಾಲು ಒಂದು ನಾಲ್ಕರಿಂದ ಐದು ಲೀಟ್ರ್.
ಹೌದ್ರಿ.
ಹ್ಞೂ ರೀ.
ಓಕೆ, ಮತ್ತು ಪ್ರೈಸ್ ರೀ?
ಏನು ರೀ?
ಪ್ರೈಸು
ಅದಕ್ಕೆ ರೀ ವ್ಯಾಪಾರ ಐವತ್ತೈದು ಹೇಳ್ತೀವಿ ರೀ.
ಹೌದ್ರಿ. ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ ಲಾಸ್ಟ್?
ಐವತ್ತು ಐವತ್ತೆರಡು ಬಲ ಬಂದ್ರೆ ಬಿಡೋದು ರೀ.
ಐವತ್ತೆರಡು ಆಬಲ್ಲ ಬಿಡೋದ್ರಿ.
ಹಾಂ ಹಾಂ,
ಓಕೆ ಸರಿ ಸುರೇಂದ್ರಣ್ಣ, ಇದೊಂದು ಹಸು ತೋರಿಸ್ರಿ ಎರಡನೇದು.
ಇದು ಆರಲ್ಲಿ ಐತ್ರಿ.
ಓಕೆ, ಸ್ವಲ್ಪ ಇದನ್ನು ಸೈಡಿಗೆ ಸೈಡಿಂದ ತೋರಿಸಿ. ಓಕೆ, ಹಾಂ, ಆರಲ್ಲು.
ಇದು ಆರಲ್ಲಿ ಐತ್ರಿ ಅಲ್ಲಿ. ಹ್ಞೂ ರೀ.
ಹ್ಞೂ ರೀ. ಆಮೇಲೆ ಎಷ್ಟನೇ ಸೂಲು ಐತ್ರಿ ಇದು?
ಇದು ಎರಡನೇದು ಐತ್ರಿ. ಯಾವುದು
ಆರಲ್ಲ ರೀ?
ಹ್ಞೂ ರೀ, ಆರಲ್ಲ ಐತಿ.
ಎಷ್ಟನೇ ಸೂಲು ರೀ ಅದು?
ಅದು ಎರಡನೇದು ರೀ.
ಎರಡನೇದ್ರಿ?
ಹ್ಞೂ ರೀ.
ಎರಡನೇ ಸೂಲು. ಓಕೆ. ಮತ್ತು ಹಾಲಿಂದ ಏನು ಹೇಳ್ತೀರಾ ಅದ್ರದ್ದು ಅಪೇಕ್ಷೆ?
ಒಂದು ಆರು.
ಆರು ರೀ.
ಹ್ಞೂ.
ಆಮೇಲೆ ಎಷ್ಟು ಏನು ಹೇಳ್ತೀರ ವ್ಯಾಪಾರ?
ಅದಕ್ಕೆ ಎಪ್ಪತ್ತೆರಡು ಹೇಳ್ತೀನಿ ರೀ.
ಎಪ್ಪತ್ತೆರಡು ರೀ. ಫೈನಲ್
ಅರವತ್ತಾರು ಬಂದರೆ ಬಿಡೋದು ರೀ.
ಅರವತ್ತಾರು ಬಂದರೆ ಬಿಡೋದ್ರೆ. ಓಕೆ, ಸರಿ ರೀ.
ಇದು ನಾಲ್ಕು ಎರಡಲ್ಲ ಐತ್ರಿ.
ಇದು ಎರಡಲ್ರ?
ಹ್ಞೂ ರೀ.
ಓಕೆ. ನೋಡಿ ಸ್ನೇಹಿತರೆ, ಈ ಎರಡು ಹಲ್ಲಿಂದ ಹಸು ಅಂತೆ.
ಫಸ್ಟು.
ಆಮೇಲೆ ಇದು ಮೊದಲನೇ ಸೂಲಾ?
ಹಾಂ, ಫಸ್ಟ್ ರೀ.
ಓಕೆ, ಮೊದಲನೇ ಸೂಲು ಅಂತ ನೋಡ್ರಿ. ಫಸ್ಟು ಚೊಚ್ಚಲು ಸೂಲು, ಎರಡು ಹಲ್ಲು. ಅದು ಸುರೇಂದ್ರಣ್ಣ, ಇನ್ನೂ ಎಷ್ಟು ದಿನ ಆಗ್ಬೋದು ಇದು ಇಳ್ಯಾಕೆ?
ಅದಿನ್ನೂ ಇಪ್ಪತ್ತಿನ ಬೇಕು ರೀ ಅದು.
ಇಪ್ಪತ್ತು ದಿನ ಬೇಕ್ರಿ.
ಹಾಂ.
ಓಕೆ. ಆಮೇಲೆ ಇದ್ರದ್ದು ಇದು ಹಾಲಿಂದ ಅಪೇಕ್ಷೆ
ಇದು ಒಂದು ಆರರಿಂದ ಏಳು.
ಆರರಿಂದ ಏಳು. ಏನು ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಎಪ್ಪತ್ತೆಂಟು ಹೇಳ್ತೀನಿ ರೀ.
ಎಪ್ಪತ್ತೆಂಟು ಹೇಳ್ತೀರಿ.
ಹ್ಞೂ.
ಓಕೆ, ಸರಿ ರೀ. ಎಪ್ಪತ್ತೆಂಟು ಸಾವಿರ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ ಅದು
ಅದು ಅರವತ್ತೈದು ಅರವತ್ತಾರು ಬಂದ್ರೆ ಬಿಡೋದು.
ಆ ಒಂದು ರೇಂಜಿಗೆ? ಓಕೆ ರೀ. ಆಮೇಲೆ ಈ ಹಸು ರೀ?
ಇದು ನಾಲ್ಕಲ್ಲ ಐತ್ರಿ.
ನಾಲ್ಕು ಹಲ್ಲು.
ಹಾಂ, ಫಸ್ಟ್ ಕರು.
ಓಕೆ, ಫಸ್ಟ್ ಕರು ಏನು ರೀ?
ಹ್ಞೂ ರೀ.
ನಾಲ್ಕು ಹಲ್ಲು ಫಸ್ಟ್ ಕರು.
ಹ್ಞೂ, ಫಸ್ಟ್ ಕರು.
ಓಕೆ. ಆಮೇಲೆ ಇನ್ನೊಂದು ಎಷ್ಟು ದಿನ ಆಗ್ಬೋದು ರೀ ಇಳ್ಯಾಕೆ?
ಇದು ಇನ್ನೊಂದು ಹದಿನೈ ಹತ್ತು ಹನ್ನೆರಡು ದಿವಸ ಬೇಕು ರೀ.
ಹತ್ತು ಹನ್ನೆರಡು ದಿವಸ.
ಹ್ಞೂ, ಹನ್ನೆರಡು ದಿವಸ.
ಹತ್ತು ಹನ್ನೆರಡು ದಿವಸ ಅಂತ ಸ್ನೇಹಿತರೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಾ ಅಪೇಕ್ಷೆ?
ಈ ಒಂದು ಎಂಟು ಬರ್ಬೋದು ರೀ.
ಎಷ್ಟು ರೀ?
ಎಂಟು ಬರ್ಬೋದು ರೀ.
ಎಂಟು ಬರ್ಬೋದು.
ಹ್ಞೂ.
ಓಕೆ. ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ ಅದಕ್ಕೆ ಎಪ್ಪತ್ತಾರು ಹೇಳ್ತೀನಿ ರೀ. ಹ್ಞೂ ರೀ.
ಎಪ್ಪತ್ತಾರು ಹೇಳ್ತೀರಿ. ಓಕೆ, ಸರಿ ರೀ. ಓಕೆ, ಫೈನಲ್ಲು?
ಹ್ಞೂ, ಅರವತ್ತೈದು ಅರವತ್ತಾರು ಬಂದ್ರೆ ಬಿಡೋದು ರೀ.
ಸರಿ ರೀ. ಓಕೆ. ಆಮೇಲೆ ಈ ಹಸು ರೀ ಒಂದು ಸ್ವಲ್ಪ ಎರಡಲ್ಲ?
ಅದು ಎರಡಲ್ಲ ಐತ್ರಿ. ಹ್ಞೂ ರೀ.
ಓಕೆ. ಅದು ಜರ್ಸಿನ ರೀ?
ಹ್ಞೂ ರೀ, ಜರ್ಸಿ ರೀ.
ಓಕೆ. ಆಮೇಲೆ ಇದು ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಒಂದು ಐದು ಲೀಟ್ರು.
ಓಕೆ ರೀ. ಇದು ಮೊದಲನೇ ಸೂಲು ರೀ ಅದನ್ನು?
ಹ್ಞೂ, ಫಸ್ಟ್ ರೀ.
ಓಕೆ. ಚೊಚ್ಚಲು ಸೂಲು ಅಂತ ನೋಡಿ ಸ್ನೇಹಿತರೆ ಇದು ಕೂಡ. ಆಮೇಲೆ ಹಾಲಿಂದ ಎಷ್ಟು ಅಂದ್ರಿ? ಒಂದು ಐದು ಲೀಟ್ರ್ ರೀ.
ಒಂದು ಐದು ಲೀಟ್ರು. ಹ್ಞೂ.
ವ್ಯಾಪಾರ ರೀ?
ವ್ಯಾಪಾರ ಇದಕ್ಕೆ ಅರವತ್ತೆಂಟು ಹೇಳ್ತೀನಿ ರೀ.
ಅರವತ್ತೆಂಟು ಫೈನಲ್ಲು, ಒಂದು ಅರವತ್ತರ ಮೇಲೆ.
ಅರವತ್ತರ ಮೇಲೆ ಬಂದ್ರೆ ಬಿಡೋದು ರೀ.
ಓಕೆ ರೀ, ಸರಿ ರೀ. ಹಾಂ ಸುರೇಂದ್ರಣ್ಣ, ಇದು ಒಂದು ಬಿಚ್ಚಿ ಈ ಕಡೆ ಸ್ವಲ್ಪ ಇದನ್ನು ಒಂದು ಇದು ಒಂದು
ಹಾಂ, ಅದೇ ಅದೇ.
ಇದು ಒಂದು ಅದ್ರಲ್ಲಿ ಬ್ಲ್ಯಾಕ್ ಐತಲ್ರಿ, ಅದ್ರಾಗ ಒಂದು
ಹ್ಞೂ ರೀ.
ನೋಡಿ ಸ್ನೇಹಿತರೆ. ಇದು ಬರೀ ಹಸು ನೋಡ್ರಿ ಹೆಂಗೈತಿ, ಸಿಕ್ಕಾಬಟ್ಟೆ ಒಳ್ಳೆ ಹೆಂಗೈತಿ ನೋಡ್ರಿ. ಬರೀ ಹಸು ಹಸು ಲುಕ್ ಆಗಿರ್ಬೋದು.
ಇದು ಜರ್ಸಿಗೆ ಬ್ರೀಡ್ ತಳಿ ರೀ.
ಆಮೇಲೆ ಅಲ್ರಿ?
ಮೊಟ್ಟೆ ಬಂದತ್ ನೋಡ್ರಿ ಬೋಡಿ.
ಹೌದು ಹೌದು, ಜರ್ಸಿ ಒಳಗೆ ಸಿಕ್ಕಾಬಟ್ಟೆ ಇದು ಯುನೀಕ್ ಹಸು ಐತಿ ನೋಡ್ರಿ.
ಹ್ಞೂ ರೀ.
ಅದಕ್ಕೆ ಸುರೇಂದ್ರ ಅಣ್ಣರಿಗೆ ಬಿಚ್ಚಿ ಸೈಡಿಗೆ ತೊಗೊಂಬರ್ರಿ ಅಂದೆ.
ಹ್ಞೂ ರೀ.
ಭಾಳ ಚೆನ್ನಾಗಿರೋ ಹಸು ಐತಿ. ಈ ಕಡೆ ತೋರಿಸ್ರಿ ಈ ಕಡೆ.
ಓಕೆ ಬರ್ರಿ ನೋಡ್ರಿ ಹೆಂಗೈತೆ ಹಸು ಲುಕ್ ನೋಡ್ರಿ ಇಲ್ಲಿ ಬರ್ರಿ. ನೋಡ್ರಿ ಹೆಂಗೈತೆ ಹಸು ನೋಡ್ರಿ ಬರ್ರಿ. ಸುರೇಂದ್ರಣ್ಣ, ಇದು ಇವಾಗ ಎಷ್ಟನೇ ಸೂಲು ರೀ?
ಎರಡನೇದು ರೀ.
ಎರಡನೇದು.
ಹ್ಞೂ, ನಾಲ್ಕಲ್ಲ ರೀ.
ಓಕೆ, ಹಲ್ಲು ನಾಲ್ಕು ಹಲ್ಲು ಸ್ನೇಹಿತರೆ. ಎರಡು ಇದು ಎರಡನೇ ಸೂಲು, ಆಮೇಲೆ ನಾಲ್ಕು ಹಲ್ಲು ಅಂತ ನೋಡ್ರಿ ಹೆಂಗೈತಿ ಬರೀ ಹಸು ಸ್ಟ್ರಕ್ಚರ್ ನೋಡ್ರಿ.
ಇದು ಬ್ರೀಡ್ ರೀ, ಜರ್ಸಿಗೆ ಬ್ರೀಡು ಬ್ರೀಡು ಏಕೆಂದರೆ ಹುಟ್ಟ ಕೊಂಬಿಲ್ಲ ರೀ ಮೊಟ್ಟೆ.
ಹ್ಞೂ ರೀ, ಜರ್ಸಿ ಒಳಗೆ ಬ್ರೀಡ್ ಹಸು. ಹೌದು ಹೌದು ರೀ, ಹೌದು.
ಹ್ಞೂ,
ಸಿಕ್ಕಾಪಟ್ಟೆ ಚೆನ್ನಾಗೈತೆ ಹಸು. ಆಮೇಲೆ ಇದ್ರದ್ದು ಹಾಲಿಂದ ಏನು ಹೇಳ್ತೀರಾ ಅಪೇಕ್ಷೆ?
ಇದು ನಮ್ಮ ಮನ್ಸಿಗೆ ಒಂದು ಎಂಟರಿಂದ ಹತ್ತು ಲೀಟ್ರ್ ಬರ್ಬೋದು ರೀ.
ಎಂಟರಿಂದ ಹತ್ತು ಬರ್ಬೋದ್ರಿ?
ಹತ್ತು ಬರ್ತೈತೆ ರೀ.
ಎಂಟರಿಂದ ಹತ್ತು ಬರ್ಬೋದಂತ ಸ್ನೇಹಿತರೆ.
ಯಾಕೆಂದರೆ ಹಾಲ್ನಾರ ಅವೆಲ್ಲ ಚೆನ್ನಾಗವೆ.
ಹ್ಞೂ ರೀ,
ಇನ್ನೂ ಇಪ್ಪತ್ತು ದಿನದ ಮೇಲೆ ಬೇಕು ರೀ.
ಹಾಂ ರೀ,
ತೊಡಿ ಚೆನ್ನಾಗಿ ಮಾಡ್ತತ್ರಿ ರೀ.
ಹ್ಞೂ ರೀ. ನೋಡ್ರಿ
ಸೈಜು ಐತ್ರಿ.
ಅದೇ ರೀ. ಆಮೇಲೆ ಹಾಲು ಎಷ್ಟು ಎಷ್ಟು ಲೀಟ್ರ್ ಬರ್ಬೋದು ಅಂದ್ರೆ?
ಅದೇ ಎಂಟರಿಂದ ಹತ್ತು ಬರ್ಬೋದು ಬರ್ಬೋದು ಬರ್ಬೋದು.
ಎಂಟರಿಂದ ಹತ್ತು ಬರ್ಬೋದು ರೀ. ಓಕೆ, ಆಮೇಲೆ ಇನ್ನು ಎಷ್ಟು ದಿನ ಆಗ್ಬೋದು ರೀ ಇಳಿಯೋಕೆ?
ಇದು ಇನ್ನೂ ಇಪ್ಪತ್ತು ದಿನ ಬೇಕು ರೀ.
ಇಪ್ಪತ್ತು ದಿನ.
ಹ್ಞೂ, ನಾಲ್ಕಲ್ಲು.
ನಾಲ್ಕಲ್ಲ ರೀ. ಆಮೇಲೆ ವ್ಯಾಪಾರ
ವ್ಯಾಪಾರ ಇದಕ್ಕೆ ಎಂಬತ್ತೆಂಟು ಎಂಬತ್ತೈದು ಹೇಳ್ತೀನಿ ರೀ.
ಎಂಬತ್ತೈದು ಹೇಳ್ತೀರಾ.
ಹ್ಞೂ ರೀ.
ಓಕೆ, ಆಮೇಲೆ ಎಲ್ಲಿಗೆ ಬಂದರೆ ಕೊಡೋದ್ರಿ ಇದನ್ನು?
ಇದು ಎಂಬತ್ತೆರಡು ಅವಲ್ಲ ಬಂದ್ರೆ ಬಿಡೋದು ರೀ.
ಎಂಬತ್ತರ ಎಡಬಲ, ಎಂಬತ್ತರ ಎಡಬಲ ಬಂದರೆ ಬಿಡೋದಂತೆ ಸ್ನೇಹಿತರೆ ಇದು.
ಹಾಂ, ಅಲ್ಲೇ ಬಂದ್ರೆ ಬಿಡೋದು. ಹ್ಞೂ
ಓಕೆ ನೋಡ್ರಿ ಹಾಲು ಇದು ಕೆಚ್ಚಲು ನೋಡ್ರಿ, ಆಕಳದು ಕೆಚ್ಚಲು ನೋಡ್ರಿ ಹೆಂಗೈತಿ. ಆಮೇಲೆ ನೋಡ್ರಿ ಇದು ಶೇಪ್ ನೋಡ್ರಿ, ಇದು ಆಕಳ ನಡುದು ಸಿಕ್ಕಾಪಟ್ಟೆ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಯೂನಿಕ್ ಆಕಳುಗಳು ತಗೊಂಬರ್ತಾರೆ ಸುರೇಂದ್ರಣ್ಣರು. ಎಲ್ಲ ಯಾವುದು ಸುಮ್ಮನೆ ಹೋಗ್ಬಿಟ್ಟು ಹಿಂಗೆ ತಗೊಂಬರಲ್ಲ ಇವರು. ಎಲ್ಲ ಸೆಲೆಕ್ಟ್ ಮಾಡಿ ಆರಿಸ್ಕೊಂಡು ಎಲ್ಲವೂ ಚೆನ್ನಾಗಿರೋ ಆಕಳನೇ ತಗೊಂಬರೋದು. ಅದ್ರಲ್ಲಿ ನಿಮಗೆ ಯಾವ್ದು ಬೇಕೋ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ನೀವು ತಗೋಬೇಕು. ಇರೋವಂಥ ಆಕಳುಗಳೆಲ್ಲ ಚೆನ್ನಾಗಿರೋದೆ. ಓಕೆ ಸರಿ ಸುರೇಂದ್ರಣ್ಣ, ಇದೊಂದು ಕಟ್ ನೋಡಿ ಸ್ನೇಹಿತರೆ ಹೆಂಗೈತಿದು ಆಕಳ.
ಹ್ಞೂ ಇದು ಹಿಡಿಯನ್ರ.
ಹಾಂ, ಇದೊಂದು ಹಸು ಇದು ಬೇಡ ನೋಡ್ರಿ ಹೆಂಗೈತೆ ಹಸು ಇದು ಬರ್ರಿ.
ಹಾಂ,
ಇದನ್ನು ಜರ್ಸಿ ಹೌದ್ರಾ?
ಜರ್ಸಿ ರೀ ಇದು.
ಓಕೆ,
ಹ್ಞೂ,
ಆಮೇಲೆ ಇದು ಎಷ್ಟನೇ ಸೂಲು ರೀ ಈಗ?
ಎರಡನೇದು ರೀ ಇದು.
ಎರಡನೇ ಸೂಲು. ಓಕೆ, ಎರಡನೇ ಸೂಲು ಅಂತ ನೋಡಿ ಸ್ನೇಹಿತರೆ.
ಹ್ಞೂ ರೀ.
ಆಮೇಲೆ ಹಲ್ಲು ರೀ?
ಹಲ್ಲು ಕಡೆಯಲ್ಲ ರೀ.
ಕಡೆ ಹಲ್ಲು.
ಹ್ಞೂ ರೀ.
ಕಡೆ ಹಲ್ಲು ಅಂದ್ರೆ ಇವಾಗ ಸ್ಟಾರ್ಟ್ ಆಗೈತ್ರಿ ಏನು ಬೈ ಹೊಡೈತ್ರಿ ಆಲ್ರೆಡಿ?
ಅದೇ ಕಡೆಯಲ್ಲ ಐತ್ರಿ ಇನ್ನು ಇವಾಗ ಎರಡನೇ ಕರು.
ಹಾಂ ಹಾಂ, ಓಕೆ, ಎರಡನೇ ಕರು. ಆಮೇಲೆ ಇದು ಹಾಲಿಂದ ಏನು ಹೇಳ್ತೀರಾ ಅಪೇಕ್ಷೆ?
ಒಂದು ಆರರಿಂದ ಏಳು.
ಆರರಿಂದ ಏಳು ಲೀಟ್ರ್ ರೀ.
ಹ್ಞೂ,
ಓಕೆ, ಆರರಿಂದ ಏಳು ಲೀಟ್ರ್. ಆಮೇಲೆ ಇದು ವ್ಯಾಪಾರ ರೀ?
ಇದಕ್ಕೆ ಎಂಬತ್ತಾರು ಹೇಳ್ತೀನಿ ರೀ.
ಎಂಬತ್ತಾರು ಫೈನಲ್ಲು.
ಫೈನಲ್ಲು ಎಪ್ಪತ್ತೈದರ ಮೇಲೆ ಬಂದ್ರೆ ಬಿಡೋದು.
ಎಪ್ಪತ್ತೈದರ ಮೇಲೆ ಬಂದ್ರೇ ಕೊಡೋದ್ರಿ.
ಹ್ಞೂ ರೀ.
ಓಕೆ ಫೈನ್ ರೀ. ನೋಡ್ರಿ ಹೆಂಗೈತೆ ಹಸು ಕೆಚ್ಚಲು ನೋಡ್ರಿ.
ಹ್ಞೂ ಕ್ರಾಸ್ ಅವರ ಅದಕ್ಕೆ ತೊಂಬತ್ತೈದು ಹೇಳ್ತೀವಿ ರೀ. ಈ ಕಡೆ ಇದಕ್ಕೆ ಅದಕ್ಕೆ ಎಂಬತ್ತೆಂಟು ಹೇಳ್ತೀನಿ ರೀ.
ಯಾವಕ್ಕೆ ಈ ಕಡೆ ಇರತ್ತೆ?
ಬರ್ರಿ ಸುರೇಂದ್ರಣ್ಣ, ಇದೊಂದು ಇದೊಂದು ಸೈಡಿಗೆ ಸರ್ ಸರ್ ಸರ.
ಹ್ಞೂ
ಓಕೆ ನೋಡಿ ಸ್ನೇಹಿತರೆ, ಇದೊಂದು ಇಲ್ಲೊಂದು ಹಸು ಐತಿ. ಓಕೆ ಸುರೇಂದ್ರಣ್ಣ, ಇದು ಬ್ರೀಡ್?
ಬ್ರೀಡ್ ಅಲ್ಲ ಇದು, ಸ್ವಲ್ಪ ಕ್ರಾಸ್ ಎಚ್ ಎಫ್
ಹಾಂ ಹಾಂ ಹೆಚ್ ಎಫ್.
ಬ್ರೌನ್ ಸೀಸಿ ಅಂತಾರಲ್ಲ ಹಂಗೆ.
ಹಾಂ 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 ಆ ಥರ.
ಹಾಲ್ ಬ್ಲಾಕು, ಹಾಲ್ ಬ್ಲಾಕ್ ತಳಿ ಇವು.
ಹಾಂ ಹಾಂ ಓಕೆ ಓಕೆ ಸ್ನೇಹಿತರೆ ನೋಡ್ರಿ ಬರ್ರಿ, ಹಸು ಹೆಂಗೈತಿ, ಹಸು ಕಲರ್ ನೋಡ್ರಿ, ಶೈನಿಂಗ್ ಹೆಂಗಿದೆ.
ಹ್ಞೂ
ಆಮೇಲೆ ಇದು ಎಷ್ಟನೇ ಸೂಲ್ ರೀ ಈಗ?
ಎರಡನೇದು ರೀ.
ಎರಡನೇದು.
ಹ್ಞೂ ರೀ.
ಆಮೇಲೆ ಇದು ಇದು ಹಲ್ ರೀ?
ಹಲ್ಲು ಆರಲ್ಲ ರೀ.
ಆರು ಹಲ್ಲು, ಆರು ಹಲ್ಲು, ಎರಡನೇ ಸೂಲ್. ಇನ್ನು ಟೈಮ್ ಎಷ್ಟು ಆಗ್ಬೋದು ರೀ ಇಳಿಯೋಕಿದು?
ಇದು ಹದಿನೈದು ದಿನ ಇಪ್ಪತ್ತು ಏನೋ ಬೇಕು ರೀ.
ಹದಿನೈದು ಇಪ್ಪತ್ತು ದಿನ ರೀ.
ಬೇಕು.
ಓಕೆ.
ಹಾಂ, ಇದಕ್ಕೆ ಅದು ತೊಂಬತ್ತೈದು ಹೇಳ್ತೀನಿ ರೀ.
ಆಮೇಲೆ ವ್ಯಾಪಾರ ಹೇಳ್ತೀರಿ? ತೊಂಬತ್ತೈದು ಹೇಳ್ತೀರಿ.
ಹ್ಞೂ ರೀ.
ಓಕೆ. ಆಮೇಲೆ ಇದು ಹಾಲು ಒಂದು
ಹಾಲು ಎಂಟು ಎಂಟು ಲೀಟ್ರು ಒಂಬತ್ತು ಲೀಟ್ರ್ವರೆಗೂ ಬರ್ಬೋದು ಬರ್ಬೋದು.
ಎಂಟು ಒಂಬತ್ತು ಲೀಟ್ರ್ ಕೊಡತದ್ರಿ.
ಹ್ಞೂ
ಓಕೆ, ಫೈನಲ್ ಇಲ್ಲಿಗೆ ಬಂದ್ರೆ ಬಿಡೋದ್ರಿ?
ಇದು ಬೆಳಗ್ಗೆ ಎಪ್ಪತ್ತಾರು ಕೇಳೋದ್ರಿ, ಕೊಟ್ಟಿಲ್ಲ ರೀ.
ಎಪ್ಪತ್ತಾರು. ಹ್ಞೂ, ಕೊಟ್ಟಿಲ್ಲ.
ಹಾಂ, ಎಂಬತ್ತರೊಳಗಿಲ್ಲ ಅಂತಂದು ಇದು ಮಾಡಿದ್ವಿ.
ಓಕೆ ಓಕೆ ರೀ, ಸರಿ ರೀ.
ಹ್ಞೂ,
ಆಮೇಲೆ ಅದೇ ರೀ, ಈಗ ಲಾಸ್ಟ್ ಫೈನಲ್ ಎಲ್ಲಿಗೆ ಬಂದ್ರೆ ಕೊಡ್ಬೇಕಂದ್ರಿ ನೀವು?
ಅದೇ ಎಂಬತ್ತರ ಮೇಲೆ ಬಂದರೆ ಬಿಡೋದು ಅಂತ ಐತಿ.
ಎಂಬತ್ತರ ಮೇಲೆ ಬಂದ್ರೆ ಕೊಡೋದ್ರಿ. ನೋಡ್ರಿ ಕೆಚ್ಚಲು ನೋಡ್ರಿ, ಕೆಚ್ಚಲು ಕ್ವಾಲಿಟಿ ನೋಡ್ರಿ ಬರ್ರಿ ಹಸುದು.
ಹ್ಞೂ ರೀ.
ಏನು ಸುರೇಂದ್ರ ಅಣ್ಣ, ಈ ಹಸುಗಳಾಗ ವಿಶೇಷತೆ ಇವಾಗ ಇದು ಸ್ವಲ್ಪ ರೇಟ್ ಹೆಚ್ಚಿಗೆ ಇರೋದು?
ಈಗೇನು ಗೊತ್ತಾ, ಮಳೆಗಾಲ ಅಲ್ಲ, ಈ ಸೀಸನ್ ಸ್ವಲ್ಪ ರೇಟ್ ಜಾಸ್ತಿನೇ.
ಹಾಂ ರೀ. ಅಲ್ರಿ, ಈ ಹಸು ಒಳಗೆ ಪರ್ಟಿಕ್ಯುಲರ್ಲಿ ಇದು ತೊಂಬತ್ತೈದು ಹೇಳಿದ್ರಲ್ಲ, ಇದ್ರೊಳಗೆ ಏನು ವಿಶೇಷತೆ ಇದೆ?
ಇದು ಹಾಲು ಜಾಸ್ತಿ ಬರುತ್ತೆ ರೀ.
ಹಾಂ ರೀ.
ಆಮೇಲೆ ದನ ಇದು ಕುರ್ಗಾಲ್ ದನ, ಇದು ಎತ್ತರ ಬರಲ್ಲ, ವೆಯ್ಟ್ ಅಗಲ ಬರುತ್ತೆ ರೀ, ಎತ್ತರ ಬರಲ್ಲ.
ಕುರುಗಾಲ್ ದನ ಅಂದ್ರೆ ರೀ? ಹಾಂ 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 ಓ ಹೋ ಹೋ ಓಕೆ ಓಕೆ.
ತೊಟ್ಟು ತೊಡ್ಮಲಿ ಎಲ್ಲ ಚೆನ್ನಾಗೈತೆ ರೀ,
ಅಲ್ರಿ, ಈಗ ಎತ್ತರ ಬರಲ್ಲ ಆದರೆ ಅಗಲ ಬರುತ್ತೆ ಅಂದ್ರೆ, ಬಟ್ ಇವಾಗ ಎತ್ತರ ಬಂದ್ರೆ ಬರೋಕ್ಕೂ ಅಗಲ ಆಗಕ್ಕೂ ಏನು ಅದರಿಂದ ಬೆನಿಫಿಟ್ ರೀ?
ಅಗಲ ಬರುತ್ತೆ ರೀ ದನ. ಈಗ ಇಲ್ಲೇನು ವ್ಯತ್ಯಾಸ ಐತೆ ನೋಡ್ರಿ, ಇದು ಅದೇ ಜಾತಿ, ಇದು ಅದೇ ಜಾತಿ.
ಹೌದ್ರಿ.
ಇದಕ್ಕೆ ಆ ರೇಟ್ ಹೇಳಲಿಲ್ಲ ನಾನು, ಅದಕ್ಕಿಂತನೂ ಹೈಟ್ ಐತಿದ್ದ ದನ.
ಹೈಟ್ ಐತಿ, ಅದು ಗಿಡ್ಡ ಐತಿ, ಅದು ಜಾಸ್ತಿ ರೇಟ್ ಅನ್ನು ಇನ್ನು.
ಹಾಂ ಗಿಡ್ರಿ ರೇಟ್ ಜಾಸ್ತಿ ಹೇಳ್ತೀನಿ ರೀ, ಇದಕ್ಕೆ ಕಮ್ಮಿ ಹೇಳ್ದೆ ನಿಮಗೆ ರೇಟ, ಹಂಗದು ವ್ಯತ್ಯಾಸ.
ಹೌದ್ರಿ. ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ಕ್ರಾಸ್ ಬರುತ್ತೆ ರೀ,
ಹಾಂ ಹಾಂ ಅದ್ರೊಳಗೆ ಬೆನಿಫಿಟ್ ಏನಾಗ್ತದೆ ರೀ? ಅದು ಹಾಲು ಜಾಸ್ತಿ ಬರ್ತೈತಿ ಅಗಲ ಇದ್ರೆ, ಹೈಟ್ ಕಡಿಮೆ ಇದ್ರು ಅಗಲ ಇದ್ರು ಹಾಲು ಜಾಸ್ತಿ ಬರ್ತೈತಿ ರೀ.
ಅದು ಹಾಲು ಜಾಸ್ತಿ ಬರ್ತೈತೆ ರೀ, ಇಳುವರಿ. ಹಾಂ ಹ್ಞೂ ರೀ, ಇಳುವರಿ ಇಳುವರಿ ಜನ ಬರುತ್ತೆ ರೀ.
ಹಾಂ ಹಾಂ ಓಕೆ ರೀ.
ಹ್ಞೂ
ಆಮೇಲೆ ಈ ದನ ಒಂದು ತೋರಿಸ್ತೀನಿ, ಇದೊಂದು ಬಿಚ್ಚಿ ಬರ್ರಿ ಬಿಚ್ಚಿ.
ಇದು ಹಾಲ್ ಬ್ಲಾಕ್ ಅಂತಾರೆ ರೀ.
ಸ್ನೇಹಿತರೆ, ಇದು ಒಂದು ಹಸು ಸಿಕ್ಕಾಪಟ್ಟೆ ಸ್ಪೆಷಲ್ ಆಗಿ ಇರೋದು, ಸಿಕ್ಕಾಪಟ್ಟೆ ಏಕ್ದಮ್ ಕಂಪ್ಲೀಟ್ ಜೆಟ್ ಬ್ಲ್ಯಾಕ್ ಹಸು. ಬರೀ ಹಸು ನೋಡ್ರಿ ಹೆಂಗೈತಿ ನೋಡೋಕ್ಕೆ, ಕಂಪ್ಲೀಟ್ ಜೆಟ್ ಬ್ಲ್ಯಾಕ್ ನೋಡ್ರಿ ಹಸು ನೋಡ್ರಿ ಹೆಂಗೈತಿ, ಒಳ್ಳೆ ಸಿಕ್ಕಾಪಟ್ಟೆ ಒಳ್ಳೆ ಹಸು.
ಓಕೆ ಓಕೆ ಸುರೇಂದ್ರಣ್ಣ, ಇದು ಎಷ್ಟನೇ ಸೂಲು?
ಇದು ಫಸ್ಟ್ ಕರ್ ರೀ, ಎರಡಲ್ಲ ಐತಿ.
ಹಾಂ ಹಾಂ ಫಸ್ಟ್ ಕರು ಎರಡು ಹಲ್ಲು ಐತ್ರಿ.
ಎರಡಲ್ಲ ಐತಿ ರೀ.
ಓಕೆ, ಮೊದಲನೇ ಕರು ಅಂತ ನೋಡ್ರಿ ಸ್ನೇಹಿತರೆ, ಎರಡು ಹಲ್ಲು ಮೊದಲನೇ ಕರು.
ಹ್ಞೂ
ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಇದೊಂದು ಆರರಿಂದ ಎಂಟು ಬರ್ಬೋದು ರೀ.
ಆರರಿಂದ ಎಂಟು ಬರ್ಬೋದ್ರಿ.
ಹ್ಞೂ ರೀ.
ಓಕೆ ರೀ. ಇನ್ನು ಎಷ್ಟು ಟೈಮ್ ಆಗ್ಬೋದು ರೀ ಇಳಿಯೋಕ್ಕೆ?
ಇದು ಒಂದು ಇಪ್ಪತ್ತಿನ ಬೇಕು ರೀ.
ಇಪ್ಪತ್ತು ದಿನ ಬೇಕು ರೀ.
ಹ್ಞೂ ರೀ.
ವ್ಯಾಪಾರ
ವ್ಯಾಪಾರ ಇದಕ್ಕೆ ಎಂಬತ್ತೆಂಟು ಹೇಳ್ತೇನೆ ರೀ.
ಎಂಬತ್ತೆಂಟು ಹೇಳ್ತೀರಿ.
ಹ್ಞೂ ರೀ.
ಓಕೆ ಸರಿ. ಆಮೇಲೆ ಫೈನಲ್ ಎಲ್ಲಿಗೆ ಬಂದರೆ ಕೊಡೋದ್ರಿ ಇದನ್ನು?
ಹಾಂ, ಎಪ್ಪತ್ತಾರು ಎಪ್ಪತ್ತೇಳು ಬಂದ್ರೆ ಬಿಡೋದು ರೀ.
ಎಪ್ಪತ್ತಾರು ಎಪ್ಪತ್ತೇಳು ಬಂದರೆ ಕೊಡೋದ್ರಿ.
ಹ್ಞೂ ರೀ.
ಹಂಗೆ ಒಂದು ಸತಿ ಸೈಡಲ್ಲಿ ಹಿಂಗೆ ಹಿಡ್ಕೊಳ್ಳಿ, ಹಂಗೆ ಹಿಡ್ಕೊಳ್ರಿ, ಹಂಗೆ
ತಡಿ ತಡಿ ಬಗತ್.
ಒಂದು ಸ್ವಲ್ಪ ಮುಂದೆ ತೊಗೊಂಬರ್ರಿ, ಹಂಗೆ ಅದೇ ಕ್ರಾಸೇ ಇರಲಿ. ನೋಡ್ರಿ ಸ್ನೇಹಿತರೆ, ಹಸು ನೋಡ್ರಿ ಹೆಂಗೈತಿ ನೋಡ್ರಿ. ಹಸು complete complete full jet black ಅಲ್ರಿ.
ಹ್ಞೂ ರೀ.
ಓಕೆ ಸರಿ ಸುರೇಂದ್ರಣ್ಣ, ಇದೊಂದು ಕಟ್. ಈ ಥರ ಸಿಕ್ಕಾಪಟ್ಟೆ ಒಳ್ಳೆ ಹಸು ನೋಡ್ರಿ. ಆಲ್ ಬ್ಲ್ಯಾಕ್ ಅಂದರೆ ಕಂ ಫುಲ್ ಬ್ಲ್ಯಾಕ್ ಅಂತ ಏನ್ರಿ?
ಹ್ಞೂ ರೀ, ಹಾಲ್ ಬ್ಲಾಕ್ ಅಂತಾರೆ ಅವಕ್ಕೆ.
ಹಾಂ ಹಾಂ ಟೋಟಲ್ ಎಲ್ಲಿ ವೈಟ್ ಇರಲ್ಲ, ಕಂಪ್ಲೀಟ್ ಬ್ಲ್ಯಾಕ್, ಜೆಟ್ ಬ್ಲ್ಯಾಕ್.
ಇಲ್ಲ ರೀ, ಕಮ್ಮಿ. ಹ್ಞೂ, ಪೂರ್ತಿ ಬ್ಲಾಕ್ ಇರ್ತಾವೆ ರೀ.
ಹಾಂ ಹಾಂ ಓಕೆ ನೋಡಿ ಸ್ನೇಹಿತರೆ, ಇದೊಂದು ಹಸು. ಓಕೆ
ಹ್ಞೂ, ಅದು ಅಲ್ಲ, ಅಲ್ಲೊಂದು ಐತೆ ನೋಡಿ ಲಾಸ್ಟ್.
ಸುರೇಂದ್ರಣ್ಣ, ಈ ಹಸು ರೀ?
ಬಿಡ್ಲಾ ಬಿಡ್ಲಾ?
ಹಾಂ, ಇದು ಹೆಂಗೆ ಬಿಡ್ ಬಿಡೋಣ?
ಹ್ಞೂ, ಬಿಡು ಅಂದ್ರೆ ಬಿಡ್ತೀನಿ.
ತೊಗೊಂಬರ್ರಿ ತೊಗೊಂಬರ್ರಿ, ಇರಲಿ, ಚೆನ್ನಾಗೈತಿ ಇದು.
ಇದು ಜೆರ್ಸಿ ರೀ, ಆರಲ್ಲಿ ಐತಿ.
ಅದೇ ರೀ, ಸ್ವಲ್ಪ ಹೌದು ರೀ, ಸ್ವಲ್ಪ ಕಲರು ಚೆನ್ನಾಗೈತಿ ಡಿಫ್ರೆಂಟಾಗಿ.
ಹ್ಞೂ ರೀ.
ಅದು ಬ್ಲ್ಯಾಕ್ ಕೆಂದು ಮಿಕ್ಸ್ ಆಗಿ ಸ್ವಲ್ಪ ಚೆನ್ನಾಗಿ ಶೈನಿಂಗ್ ಐತಿ ನೋಡ್ರಿ ಸ್ನೇಹಿತರೆ. ಹಸು ಇದೂ ಕೂಡ ಹೆಂಗೈತಿ, ಸ್ವಲ್ಪ ಸಾಹಿವಾಲ್ ಮಿಕ್ಸ್ ಐತೇನ್ರಿ?
ಸ್ವಲ್ಪ ಸಾಯಿವಾಲ್ ಬರುತ್ತೆ ರೀ. ಹ್ಞೂ ಹ್ಞೂ ರೀ.
ಓಕೆ ನೋಡ್ರಿ, ಹಸು ಹೆಂಗೈತಿ, ಬರೋಬ್ಬರಿ ಐತಿ, ಒಳ್ಳೆ ಸಖತ್ ಹಸು ಇದು ಹಸು ನೋಡ್ರಿ. ಈ ಕಡೆ ಎತ್ತರಕ್ಕೆ ಸರ್, ಈ ಕಡೆ ಹಾಂ ನೋಡ್ರಿ ಸ್ನೇಹಿತರೆ ಹಸು. ಸುರೇಂದ್ರ, ಇದು ಎಷ್ಟನೇ ಸೂಲು ರೀ?
ಎರಡನೇದು ರೀ.
ಎರಡನೇದ್ರಿ?
ಹ್ಞೂ ರೀ.
ಓಕೆ. ಆಮೇಲೆ ಇದು ಸೂಲು
ಆರಲ್ಲ ರೀ, ಎರಡನೇ ಸೂಲು.
ಆರು ಹಲ್ಲು ಎರಡನೇ ಸೂಲು.
ಹ್ಞೂ ರೀ.
ಓಕೆ, ಆರು ಎರಡನೇ ಸೂಲು. ಆಮೇಲೆ ಹಾಲಿಂದ ಏನು ಹೇಳ್ತೀರಾ ಅಪೇಕ್ಷೆ ಇದಕ್ಕೆ?
ಹಾಲು ಒಂದು ಎಂಟು ಲೀಟ್ರ್ ಬರ್ಬೋದು ರೀ.
ಎಂಟು ಲೀಟ್ರ್ ಬರ್ಬೋದ್ರೆ.
ಹ್ಞೂ ರೀ.
ಇನ್ನೂ ಎಷ್ಟು ದಿನ ಆಗ್ಬೋದು ರೀ ಇಳಿಯೋಕ್ಕೆ?
ಇದು ಒಂದು ಹದಿನೈದರಿಂದ ಇಪ್ಪತ್ತು ದಿವ್ಸ ಬೇಕು ರೀ.
ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಬೇಕು ರೀ.
ಬೇಕು ರೀ.
ಓಕೆ ಸ್ನೇಹಿತರೆ, ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಹಸು, ಒಳ್ಳೇದಾಯ್ತು.
ಏನು ಮಾಡಲ್ಲ, ನಿಂತ್ಕೊಳ್ರಿ.
ಇದನ್ನು ಕೂಡ ನಾವು ಇಲ್ಲಿ ಹೊರಗಡೆ ತ ತೆಗೆದು ನೋಡ್ತಾ ಇದ್ದೀವಿ ನೋಡ್ರಿ. ಹಸು ಹಸು ಆಮೇಲೆ ಇದು ಎಷ್ಟು ಹೇಳ್ತೀರಿ ವ್ಯಾಪಾರ?
ಇದಕ್ರಾ ಎಂಬತ್ತಾರು ಸಾವಿರ ಹೇಳ್ತೀನಿ ರೀ.
ಹಾಂ, ಎಂಬತ್ತಾರು ರೀ.
ಹ್ಞೂ ರೀ.
ಹ್ಞೂ ಹ್ಞೂ ಎಂಬತ್ತಾರು ಅಂತೆ ನೋಡಿ ಸ್ನೇಹಿತರೆ, ಎಂಬತ್ತಾರು ಸಾವಿರ. ಆಮೇಲೆ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಇದು ಎಪ್ಪತ್ತಾರರಿಂದ ಎಪ್ಪತ್ತೆಂಟು ಬಂದ್ರೆ ಬಿಡ್ತೀನಿ ರೀ.
ಎಪ್ಪತ್ತಾರರಿಂದ ಎಪ್ಪತ್ತೆಂಟು.
ಹ್ಞೂ.
ಓಕೆ, ಎಪ್ಪತ್ತಾರರಿಂದ ಎಪ್ಪತ್ತೆಂಟು. ಸರಿ ಸರಿ ಸುರೇಂದ್ರ,
ಜರ್ಸಿ.
ನೋಡ್ರಿ ಚೆನ್ನಾಗೈತಿ ನೋಡ್ರಿ. ಕೆಚ್ಚಲು ನೋಡ್ರಿ ಸ್ನೇಹಿತರೆ ಹೆಂಗೈತಿ ಹಸುದು ಕೆಚ್ಚಲು ಕ್ವಾಲಿಟಿ ಆಗಲಿ ಸಿಕ್ಕಾಪಟ್ಟೆ ಎಲ್ಲ ಹಸುಗಳಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸ್ಪೆಷಲ್ ಹಸುಗಳು ಎಲ್ಲ ರೀತಿಯೂ ಇದೆ. ಎಲ್ಲ ಒಳ್ಳೆ ಒಳ್ಳೆ ಹಸುಗಳೇ ತಂದಿದ್ದಾರೆ ಇವರು. ಸಖತ್ತಾಗಿದೆ ಹಸುಗಳು ನೋಡ್ರಿ. ಇದೊಂದು ಲಾಸ್ಟ್ ಹಸು ಒಂದು. ಇದು ರೀ, ಇದು ಎಷ್ಟನೇ ಸೂಲ್ ರೀ?
ಇದು ಎರಡನೇ ಸೂಲ್ ರೀ, ಆರಲ್ಲ ಐತಿ.
ಆರಲ್ಲೂ ಎರಡನೇ ಸೂಲ್ ರೀ.
ಹ್ಞೂ ಸರ್.
ಇನ್ನು ಇದನ್ನು ಒಂದು ಹದಿನೈದು ಇಪ್ಪತ್ತು ದಿನ ಆಕತ್ರಿ, ಇನ್ನು ತಿಂಗ್ಳಾಕತ್ರಿ ಹೇಳಿ?
ಇಲ್ಲ ರೀ, ಇದು ಇನ್ನೊಂದು ಮೂರರಿಂದ ನಾಲ್ಕು ದಿನದೊಳಗೆ ಐತತ್ರಿ.
ಓ, ಆಲ್ರೆಡಿ ಫುಲ್ ದಿನ ತುಂಬೇವ್ರಿ ಹಂಗಾರೆ.
ಹ್ಞೂ ರೀ, ಟೈಮ್ ಆಗೈತೆ ರೀ.
ಇನ್ನೊಂದು ಮೂರು ನಾಲ್ಕು ದಿನ ಅಷ್ಟೇ.
ಹ್ಞೂ ರೀ.
ಓಕೆ, ನಾಲ್ಕಲ್ಲ ರೀ?
ಆರಲ್ಲ ರೀ.
ಆರಲ್ಲ ಆರಲ್ಲ.
ಹ್ಞೂ ರೀ.
ಓಕೆ, ಎರಡನೇ ಸೂಲು.
ಎರಡನೇದು ರೀ.
ಓಕೆ ರೀ. ಅಲ್ಲಿಂದ ಹೇಳ್ತೀರಿ ಅಪೇಕ್ಷೆ ಇದಕ್ಕೆ?
ಇದು ಒಂದು ಆರು ಲೀ ಆರರಿಂದ ಏಳು ಲೀಟ್ರ್ ಬರ್ತದೆ.
ಆರರಿಂದ ಏಳು ಲೀಟ್ರ್ ರೀ.
ಹ್ಞೂ ರೀ.
ಓಕೆ ರೀ. ಆಮೇಲೆ ವ್ಯಾಪಾರ ರೀ?
ವ್ಯಾಪಾರ ಅರವತ್ತಾರು ಹೇಳ್ತೀನಿ ರೀ.
ಅರವತ್ತು ಆರು ಸಾವಿರ ಫೈನಲ್ ರೀ?
ಆರು ಸಾವಿರ. ಫೈನಲ್ಲು ಐವತ್ತಾರು ಐವತ್ತೇಳು ಬಂದ್ರೆ ಬಿಡೋದು.
ಐವತ್ತಾರು ಐವತ್ತೇಳು ಬಂದರೆ ಬಿಡೋದ್ರಿ.
ಹ್ಞೂ ರೀ.
ಓಕೆ ನೋಡಿ ಸ್ನೇಹಿತರೆ. ಓಕೆ, ಆಮೇಲೆ ಸುರೇಂದ್ರಣ್ಣ, ಈಗ ನನಗೆ ಒಂದು ಪ್ರಶ್ನೆ ಐತಿ ಇವಾಗ ನಮ್ಮ ವೀಕ್ಷಕರ ವತಿಯಿಂದ.
ಹೇಳ್ರಿ.
ಈಗ ಕೆಲವೊಬ್ರು ಹೆಂಗೆ ಅಂದರೆ ಕೆಲವೊಂದು ಇವಾಗ ರೇಟ್ ಹೇಳ್ತಾರೆ ಹಸುದು, ಅದರಲ್ಲಿ ಹತ್ತು ಹದಿನೈದು ಸಾವಿರ ಆ ಹಸು ಆ ಹಸುಗೂ ವ್ಯತ್ಯಾಸ ಇರ್ತೈತೆ ರೀ.
ಹ್ಞೂ ರೀ. ಹ್ಞೂ ರೀ.
ಬಟ್ ಅದು ಹಾಲಿನ ಇಳುವರಿ ಸೇಮೇ ಇರ್ತ ಹೇಳಿರ್ತಾರೆ, ಹಾಲಿನ ಇಳುವರಿ ಸೇಮ್ ಇರ್ತೈತಿ.
ಹಾಂ.
ಬಟ್ ಆದರೂ ಯಾಕೆ ಅದು ವ್ಯತ್ಯಾಸ ಅಂತ ರೇಟಲ್ಲಿ?
ಹಸು ಸೈಜ್ ಮೇಲೆ ಹೋಗಿರ್ತತ್ರಿ.
ಹ್ಞೂ ರೀ.
ಹ್ಞೂ, ಹಂಗೆ ಜಾತಿ ಜಾತಿ ಶೈ ಜಾತಿ ಸೈಜ್ ಮೇಲೆ ಹೋಕತ್ರಿ.
ಸೊ ಅದರಲ್ಲಿ ಏನು ಎಕ್ಸ್ಟ್ರಾ ಒಳ್ಳೇದು ಇನ್ನೂ? ಹ್ಞೂ ರೀ ಹ್ಞೂ ರೀ
ಹಂಗೆ ಕೆಲವೊಂದು ಕ್ರಾಸು ಹತ್ತು ಲೀಟ್ರ್ವರೆಗೂ ಬರ್ತಾವೆ ರೀ.
ಹ್ಞೂ ರೀ.
ಕೆಲವೊಂದು ಜಾತಿ ದನನೂ ಹತ್ತು ಲೀಟ್ರ್ವರೆಗೂ ಬರ್ತಾವೆ ರೀ.
ಹಾಂ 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 ರೀ.
ಹಂಗವು. ಈಗ ನಾವು ಕ್ರಾಸು ಅಂತಂದು ಕಮ್ಮಿ ಹೇಳ್ಕೊಟ್ಟಿರ್ತೀವಿ ರೀ ಹಾಲಿನ ಇಳುವರಿ.
ಹಾಂ ಹಾಂ ಹ್ಞೂ ರೀ.
ಅವು ಕೆಲವೊಂದು ಎಂಟು ಹತ್ತು ಲೀಟ್ರ್ ಅವು ಬರ್ತಾವೆ ರೀ.
ಓಕೆ ರೀ.
ಹಂಗವು.
ಹ್ಞೂ ರೀ. ಒಟ್ಟು ಅದರಲ್ಲೂ ಅದ್ರ ತಕ್ಕಂಗೆ ಅದ್ರದ್ದು ಸ್ಪೆಷಾಲಿಟಿ ಇರುತ್ತೆ ಆ ಥರ.
ಹ್ಞೂ ರೀ, ಹ್ಞೂ ರೀ, ಇರ್ತಾವೆ.
ಓಕೆ ರೀ.
ಜರ್ಸಿಗಳು ಹಾಲು ಬರಲ್ಲ ಅಂತವ್ರಿ. ನಾವು ಕೊಟ್ಟಿರೋ ದನ ಹತ್ತು ಹನ್ನೆರಡು ಲೀಟ್ರ್ವರೆಗೂ ಹಾಲು ಬಂದಿದಾವೆ ರೀ ಜರ್ಸಿ ದನ.
ಹ್ಞೂ ರೀ. ಜರ್ಸಿ ದನ ರೀ.
ಹ್ಞೂ ರೀ.
ಓಕೆ, ಪ್ರಾಪರ್ ಹನಗವಾಡಿ ಅಲ್ರಿ?
ಹನಗವಾಡಿ.
ಓಕೆ ರೀ. ಹೊನ್ನಾಳಿ ತಾಲೂಕು ಹನಗವಾಡಿನ?
ಹಾಂ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲಾ.
ಹಾಂ ಹಾಂ, ದಾವಣಗೆರೆ ಜಿಲ್ಲಾ ಹನಗವಾಡಿ ಗ್ರಾಮ.
ಹ್ಞೂ ರೀ.
ಓಕೆ ಓಕೆ ಇದ್ರದ್ದು ಆಗೈತಲ್ರಿ? ಇಲ್ಲಲ್ಲ,
ಇಲ್ಲ ರೀ, ಅದಿನ್ನು ಟೈಮ್ ಐತ್ರಿ, ಅದು ಒಂದು ತಿಂಗಳು ಬೇಕು ರೀ.
ಬರ್ರಿ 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 ಅಣ್ಣಾರ ಏನೋ ಮಾಡ.
ಹ್ಞೂ ರೀ.
ಓಕೆ ಸುರೇಂದ್ರ ಅಣ್ಣ, ಇದು ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇದು ರೀ. ಹ್ಞೂ ರೀ.
ಎರಡನೇದ್ರೆ ಹಲ್ ರೀ?
ಹಲ್ಲು ಕಡೆಯಲ್ಲ ರೀ.
ಕಡೆ ಹಲ್ಲು.
ಹ್ಞೂ ರೀ.
ಓಕೆ, ಎರಡನೇ ಸೂಲು ಕಡೆ ಹಲ್ಲು ಸ್ನೇಹಿತರೆ. ಆಮೇಲೆ ಎಷ್ಟು ಕೊಡ್ಬೋದ್ರಿ ಹಾಲು?
ಒಂದು ನಾ ಐದು ನಾಲ್ಕರಿಂದ ಐದು ಲೀಟ್ರ್.
ನಾಲ್ಕರಿಂದ ಐದು ಲೀಟ್ರು.
ಐದು ಲೀಟ್ರು
ಓಕೆ, ನಾಲ್ಕರಿಂದ ಐದು ಲೀಟ್ರು. ಆಮೇಲೆ ಇದು ಏನು ಹೇಳ್ತೀರಿ ವ್ಯಾಪಾರ?
ತೋರಿಸಿ. ಇದಕ್ಕೆ ಐವತ್ತೆಂಟು ಹೇಳ್ತೇನೆ ರೀ. ಹ್ಞೂ.
ಐವತ್ತೆಂಟು ಫೈನಲ್ ರೀ?
ಫೈನಲ್ಲು ಐವತ್ತರ ಮೇಲೆ ಬಂದ್ರೆ ಬಿಡೋದು ರೀ.
ಹಾಂ ರೀ. ಇನ್ನು ಎಷ್ಟು ದಿನ ಆಗ್ಬೋದು ರೀ ಇಳ್ಯಾಕಿದು?
ಇದೇನು ಎಪ್ಪತ್ತಿನ ತಿಂಗಳು ಬೇಕು ರೀ.
ಎಷ್ಟು ಒಂದು ತಿಂಗಳು ಬೇಕ್ರೆ?
ಹಾಂ, ಹತ್ತತ್ರ ತಿಂಗಳು ಬೇಕು.
ಓಕೆ, ಒಂದು ತಿಂಗಳಂತ ನೋಡಿರಿ ಸ್ನೇಹಿತರೆ. ಓಕೆ, ಮುಗಿದ್ವಲ್ರಿ?
ಹ್ಞೂ ರೀ, ಮುಗ್ದು.
ಟೋಟಲ್ ಹನ್ನೆರಡು ಹಸು ಇವತ್ತು ಮಾಡಿದ್ದು ನಾವು ವಿಡಿಯೋ ಸ್ನೇಹಿತರೆ.
ಹ್ಞೂ. ಹಲ್ಲು
ಫ್ರಂಟಿಂದ ನೋಡ್ಬಿಡ್ರಿ ಹಸುಗಳು ಎಲ್ಲವು ಒಂದು ಸತಿ ಫ್ರಂಟಿಂದ ಎಲ್ಲ ಹಸುನು ನೋಡ್ರಿ.
ಕಡೆಯಲ್ಲಲ್ಲ,
ನೋಡ್ರಿ ಬರೀ ಹಸುಗಳ ಕ್ವಾಲಿಟಿ ನೋಡ್ರಿ
ಕಂಪ್ನ್ಯಾಗ ನಿಂತು ನಿಂತು ಅಭ್ಯಾಸ ಆಗೈತಲ್ಲ. ಹಾಂ ಹಾಂ, ಅದೇ ಅದೇ ಅನಿವಾರ್ಯ. ಅವಾಗ ಅದು ಆಟೋಮೆಟಿಕಾಗಿ ನಿಂತು ನಿಂತಂಗೆ ಅಭ್ಯಾಸ ಬರ್ತದೆ.
ಸ್ನೇಹಿತರೆ. ಸಿಕ್ಕಾಪಟ್ಟೆ ಒಳ್ಳೆಯ ಹಸುಗಳು. ನಾನು ಓಪನ್ ಆಗಿ ನಿಮ್ಗೆ ಹೇಳ್ತೀನಿ, ಯಾವತ್ತು ಹಾಲು ಒಂದು ಲೀಟ್ರ್ ಎರಡು ಲೀಟ್ರ್ ಹೆಚ್ಚು ಕಡಿಮೆ ಕೊಟ್ಟರು ಪರವಾಗಿಲ್ಲ, ನನಗೆ ಅಷ್ಟು ಹಾಲು ಬೇಕು ಇಷ್ಟು ಹಾಲು ಬೇಕು ಹಂಗೆ ಬೇಕು ಹಿಂಗೆ ಬೇಕಂತ ಯಾವತ್ತು ಹೋಗಬೇಡ್ರಿ. ಒಂದು ಲೀಟ್ರ್ ಎರಡು ಲೀಟ್ರ್ ಹೆಚ್ಚು ಕಡಿಮೆ ಕೊಟ್ಟರು ಪರವಾಗಿಲ್ಲ, ಹಸು ಚೆನ್ನಾಗಿರುವಂಥದ್ದು ತಡೆಯುವಂಥದ್ದು ಆಗಿರಬೇಕು. ಇವರು ಆ್ಯಕ್ಚುಲಿ ನಾನೇ ಪರ್ಸ್ನಲಿ ನೋಡೇನಿ, ಇವರು ಸುರೇಂದ್ರಣ್ಣರು ಸಿಕ್ಕಾಪಟ್ಟೆ ಚೆನ್ನಾಗಿರೋ ಹಸುಗಳನ್ನೇ ಆರಿಸಿ ತರೋದು. ಇದರಲ್ಲಿ ಯಾವುದು ಕೆಟ್ಟದ್ದಂತ ಇಲ್ಲ, ಎಲ್ಲವೂ ಚೆನ್ನಾಗಿರೋ ಹಸುಗಳನ್ನೇ ನಿಮ್ಗೆ ಹೊಂದಾಣಿಕೆ ಆಗುವಂಥವು ನೀವು ನೋಡಿ ತಗೋಬೇಕಷ್ಟೆ. ಸುರೇಂದ್ರಣ್ಣರೇ
ಹ್ಞೂ, ಹೇಳ್ರಿ
ಬರ್ರಿ. ಆಮೇಲೆ ಇವಾಗ ನೀವು ಇವಾಗ ನಿಮಗೆ ಹಸು ತಗೊಳಕ್ಕೆ ಬರ್ಬೇಕಂದ್ರೆ ಕಸ್ಟಮರು ನಿಮಗೆ ಇಲ್ಲ ನಂದು ಸ್ಟಾಕ್ ಈ ದಿನ ನಂಗೆ ಬರ್ತೈತಿ, ಈ ದಿನ ಭಾಳ ಚಾಯ್ಸಿಂಗ್ ಇರ್ತವೆ ಹಸು ಎಲ್ಲವೂ ನೋಡೋಕೆ ಸಿಗ್ತವು, ಇಂಥ ದಿನ ಬಂದರೆ ಒಳ್ಳೆ ದಿನ ಅಂತ ಅಂದರೆ ಯಾವಾಗ ಬರ್ಬೇಕ್ರಿ?
ಹೇಳ್ರಿ. ಹ್ಞೂ. ಶು ಬರೋ ಶುಕ್ರವಾರ ಶನಿವಾರ ಎರಡು ದಿನ ಬರ್ಬೇಕು ರೀ.
ಶುಕ್ರವಾರ ಶನಿವಾರ.
ಶನಿವಾರ ಎರಡು ದಿನ ರೀ.
ಹಾಂ ಹಾಂ, ಬೆಳಗ್ಗೆನೇ ಬರ್ಬೇಕಲ್ರಿ?
ಹ್ಞೂ ರೀ, ಬೆಳಗ್ಗೆನೇ ಬರ್ಬೇಕು.
ಬೆಳಗ್ಗೆನೇ ಎಷ್ಟು ಜಲ್ದಿ ಆಗುತ್ತೋ ಎಷ್ಟು ಜಲ್ದಿ.
ಹ್ಞೂ ರೀ, ಎಂಟರಿಂದ ಎಂಟು ಗಂಟೆ ಮೇಲೆ ಬಂದ್ರೆ ನಡೀತು ರೀ.
ಓಕೆ ರೀ, ಬೆಳಗ್ಗೆ ಎಂಟು ಗಂಟೆ ಮೇಲೆ ಯಾವಾಗ ಬಂದ್ರೂ ನಡೆಯುತ್ತೆ ರೀ.
ನಡೀತೈತೆ ನಡೀತೈತೆ.
ಓಕೆ ರೀ. ಆಮೇಲೆ ಇಲ್ಲಿ ಏನೋ ಮಾಡ್ತಿದಾರಲ್ಲ ಬರ್ರಿ, ಒಂದು ಅದು ಒಂದು ಕೀಳ ಏನು ಅದು ಅಲ್ಲಿ ಇವರು ಅಣ್ಣಾರು ಏನೋ ಮಾಡ್ತಿದಾರೆ ರೀ.
ಏನು ಹೇಳ್ರಿ? ಕೊಂಬು ಕೊಂಬು ಇದು ಮಾಡ್ತಾಯಿದ್ದಾರೆ ರೀ.
ಹಾಂ ರೀ,
ಉದ್ದ ಇರ್ತಾವಲ್ಲ ಅವನ್ನ ಪಾಲಿಷ್ ಮಾಡ್ತಾಯಿದ್ದಾರೆ.
ಹ್ಞೂ ರೀ, ಅದೇ ರೀ.
ಇವರು ಏನಾಗ್ಬೇಕ್ರಿ?
ನಮ್ಮ ಬ್ರದರ್ ರೀ.
ನಿಮ್ಮ ಬ್ರದರ್ ರೀ?
ಹ್ಞೂ
ಅಣ್ಣಾರ್ ರೀ?
ಹ್ಞೂ ರೀ.
ಓಕೆ. ನಿಮ್ಮ ಹೆಸರು ರೀ?
ನರೇಂದ್ರ.
ನರೇಂದ್ರ ಅಣ್ಣಾರ. ಓಕೆ. ನರೇಂದ್ರ ಅಣ್ಣ, ಏನು ಕೊಂಬು ಅದೇನು ಪಾಲಿಶ್ ಮಾಡ್ತಿದ್ದೀರಾ ಅಥವಾ ಏನು ರೀ ಅದು?
ಇದು ಮನುಷ್ಯರಿಗೆ ಮೀಸೆ ಗಡ್ಡ ಮಾಡ್ಕೊಂಡಂಗೆ, ಶೇವಿಂಗ್ ಕಟಿಂಗ್ ಮಾಡ್ದಂಗೆ ಮಾಡ್ಕೊಂಡಂಗೆ ನೋಟ ತೋರ್ಸಕ್ಕೆ ಕೊಂಬಾಡ್ದು ಮಕಡ ಹಾಕಿ ಹೊಸ ಗಡ್ಡ ಹಾಕಿ
ಹಾಂ ಹಾಂ, ಮನುಷ್ಯರಿಗೆ ಮೀಸೆ ಗಡ್ಡ ಶೇವಿಂಗ್ ಕಟಿಂಗ್ ಮಾಡ್ಕೊಂಡಂಗೆ. ಹಾಂ ರೀ, ಅದೇ ರೀ. ಹಾಂ ರೀ, ಇವಾಗ ಗಡ್ಡ ಮೀಸೆ ತಲೆ ಕೂದಲು ಸಿಕ್ಕಾಪಟ್ಟೆ ಆದರೆ ಏನೋ ಒಂಥರ ದರಿದ್ರತನ ಅನ್ಸುತ್ತಲ್ಲ, ಸೊ ಇದಕ್ಕೆ ಹಾಂ ರೀ, ಸ್ವಲ್ಪ ಇದಕ್ಕೆ ಇದಕ್ಕೂ ಕೂಡ ಫ್ರೀ ಅನ್ಸುತ್ತೆ.
ಸೆಟ್ ಸೆಟ್ಟಿಂಗ್ ಹಂಗೆ ಕಾಣಲ್ಲ. ಹ್ಞೂ ರೀ.
ಹಾಗಾರ
ಈ ಕೊಂಬಿಗೆ ಈ ಕೊಂಬೆ ಡಿಫ್ರೆನ್ಸ್ ನೋಡಿ, ಈ ಕೊಂಬಿಗೆ ಈ ಕೊಂಬಿಗೆ.
ಏನ್ರಿ? ಆ ಕೊಂಬಿಗೂ ಆ ಕೊಂಬಿಗೂ ಡಿಫ್ರೆನ್ಸ್.
ಹಾಂ, ಇದು ಹೊಡೆದು ಪಾಲಿಶ್ ಮಾಡ್ರೆ ಚೆನ್ನಾಗಿ ಕಾಣೋದು ಮುಂಜೆ ಮಕ್ಕ.
ಹೌದ್ರಿ. ಹಾಂ ರೀ, ಇದು ಇನ್ನೂ ಮುಗ್ದಿಲ್ರಿ ವರ್ಕ್? ಮುಗೀತ್ರಿ ಇದ್ರದ್ದು?
ಇಲ್ಲ ರೀ, ಮುಗ್ದಿಲ್ಲ ರೀ.
ಇನ್ನೂ ನೈಸ್ ಮಾಡೋದೈತ್ರಿ.
ಹ್ಞೂ ರೀ.
ಓಕೆ ರೀ. ಓಕೆ ಸುರೇಂದ್ರ ಅಣ್ಣಾರ, ನಿಮ್ದು ಒಂದು ಫೋನ್ ನಂಬರ್ ಹೇಳ್ರಿ.
ಹೇಳ್ರಿ. Nine seven four one double nine five double six zero zero.
Nine seven four one double nine five double six zero. Okay ರೀ. ಇವಾಗ ಹತ್ರ ಹನಗವಾಡಿಗೆ ಬರ್ಬೇಕಂದ್ರೆ ಹತ್ ಹತ್ರ ಲ್ಯಾಂಡ್ಮಾರ್ಕ್ ಊರುಗಳು ಯಾವ ಇದಾವೆ ರೀ?
Sasivehalli.
ಹಾಂ ರೀ,
ಈ ಕಡೆಯಿಂದ ಬರೋರಿಗೆ ಹೊನ್ನಾಳಿಯಿಂದ ಸಾಸಿವೆಹಳ್ಳಿ.
ಫಸ್ಟು ಹೊನ್ನಾಳಿಗೆ ಬರ್ಬೇಕು ರೀ.
ಹ್ಞೂ ರೀ, ಹೊನ್ನಾಳಿಯಿಂದ ಸಾಸಿವೆಹಳ್ಳಿ.
ಹೊನ್ನಾಳಿಗೆ ಬರ್ಬೇಕು. ಓಕೆ. ಹ್ಞೂ
ಈ ಕಡೆಯಿಂದ ಬರೋದಾದರೆ ಹೊಳೆಹೊನ್ನೂರು, ಆನ್ವೇರಿ ಹಿಂಗೆ ಬರ್ಬೋದು.
ಹಾಂ ರೀ.
ಇಲ್ಲ ಹೊಳಲೂರು, ಆನ್ವೇರಿ ಬಂದು ಬರ್ಬೋದು ರೀ.
ಹಾಂ ಹಾಂ, ದೊಡ್ಡ ಊರು ಯಾವ್ದು ಆಕತ್ರಿ ಈ ಕಡೆಯಿಂದ ಅಂದ್ರೆ?
ಆನ್ವೇರಿ ಹ್ಞೂ, ಈ ಕಡೆ ಸಾಸಿವೆಹಳ್ಳಿ.
ಆನ್ವೇರಿನೇ. ಹಾಂ ಹಾಂ, ಅದು ಭದ್ರಾವತಿ ಸೈಡಾ?
ಹಾಂ, ಭದ್ರಾವತಿ ತಾಲೂಕು ಅದು.
ಭದ್ರಾವತಿ ತಾಲೂಕು ಕಡೆಯಿಂದ ಬರೋರು ಅಲ್ಲಿಂಗ್ ಅಲ್ಲಿಂದನೂ ಬರ್ಬೋದು.
ಹ್ಞೂ ರೀ, ಬರ್ಬೋದು.
ಈ ಕಡೆ ಹೊನ್ನಾಳಿ ತಾಲೂಕಿಂದ ಈ ಕಡೆ.
ಹೊನ್ನಾಳಿ ತಾಲೂಕಿಂದ ಬರೋರು.
ಓಕೆ ರೀ, ಸರಿ ರೀ.
ಹ್ಞೂ
ಸರಿ ಸುರೇಂದ್ರಣ್ಣರೇ, ಸಿಕ್ಕಾಪಟ್ಟೆ ಚೆನ್ನಾಗಿರೋ ಹಸುಗಳಿದಾವು. ಇವತ್ತು ಹಸುಗಳೆಲ್ಲ ನೋಡಿ ಭಾಳ ಖುಷಿ ಆಯಿತು. ಭಾಳ ಚೆನ್ನಾಗಿರೋ ಹಸು ಇದಾವು ಎಲ್ಲ. ಯೂಶ್ವಲಿ ನಾರ್ಮಲ್ ಸುರೇಂದ್ರಣ್ಣರ, ಇವ್ರದ್ದು ಇದ್ರದ್ದು ಏನು ಸ್ಪೆಷಾಲಿಟಿ? ಲೈಕ್ ನೀವು ಇವಾಗ ಜರ್ಸಿ ಮಿಕ್ಸು ಆ ಥರ ಇಲ್ಲ ಜರ್ಸಿ ಇರೋದು ತಂದಿರ್ತೀರ. ಲೈಕ್ ನನಗೇನಪ್ಪ ಅಂತಂದ್ರೆ ಇವು ವಾತಾವರಣಕ್ಕೆ ಸ್ವಲ್ಪ ಚೆನ್ನಾಗಿ ತಡೀತು ಅಂತ ನಾನು ಕೇಳ್ಪಟ್ಟೇನಿ.
ಹ್ಞೂ ರೀ, ಹ್ಞೂ ರೀ. ಇವು ಎಲ್ಲ ವಾತಾವರಣಕ್ಕೂ ಹೊಂತವ್ರಿ ಇವು.
ಹ್ಞೂ ರೀ, ಅದ ರೀ ಅದ ರೀ.
ಬಿಸಿಲಿಗೂ ಜಾಸ್ತಿ ಹೊಂತವ್ರಿ, ಮಳೆಗಾಲಕ್ಕೂ ಹೊಂತವ್ರಿ. ಹಾಗಾಗಿ ಉತ್ತರ ಕರ್ನಾಟಕ ಇವನ್ನ ಜಾಸ್ತಿ ಇಷ್ಟಪಡ್ತಾರೆ ರೀ.
ಹಾಂ ರೀ, ಉತ್ತರ ಕರ್ನಾಟಕ ಸ್ಪೆಷಲಿ ಉತ್ತರ ಕರ್ನಾಟಕದ ಜನ ಈ ಥರ ಒಂದು ತಳಿ ಹಸುಗಳನ್ನು ತಗೊಂಡೋಗೋಕ್ಕೆ ಭಾಳ ಇಷ್ಟಪಡ್ತಾರೆ.
ಹಾಂ ಹಾಂ, ಇಷ್ಟಪಡ್ತಾರೆ ರೀ ಜರ್ಸಿ.
ಯಾಕಂದ್ರೆ ಹೀಟ್ ರೆಸಿಸ್ಟೆನ್ಸಿ ಪವ ಇದು ಭಾಳ ಇರ್ತೈತನಲ್ರಿ.
ಹ್ಞೂ ರೀ. ಬಿಸಿಲಿಗೆ ತೇಕಲ್ಲ ದನ, ಗಟ್ಟಿ ಬರುತ್ತೆ ರೀ ಹಂಗಾಗಿ.
ಅದ ಅದ ರೀ, ಅದ ರೀ, ಬಿಸಿಲು ತಡೆಯುವಂಥ ಒಂದು ಶಕ್ತಿ ಅದ್ರಾಗ ಇರ್ತೈತಿ.
ಆಮೇಲೆ ಡಿಗ್ರಿ ಫ್ಯಾಕ್ಟ್ರಿ ಚೆನ್ನಾಗಿ ಬರ್ತಾವೆ ರೀ ಹಂಗೆ.
ಹಾಂ ರೀ, ಹಾಂ ಹಾಂ ಹಾಂ, ಓಕೆ ರೀ.
ಹಾಂ ಹ್ಞೂ
ಫ್ಯಾಟು ಚೆನ್ನಾಗಿ ಬರ್ತಾವ್ರಿ ಹಂಗಾರೆ.
ಹ್ಞೂ ರೀ.
ಓಕೆ ಸರಿ ಸುರೇಂದ್ರ ಅಣ್ಣಾರೇ, ಸೊ ನಮ್ಮ ವೀಕ್ಷಕರ ವತಿಯಿಂದ ಯಾರಾದರೂ ಬಂದರೆ ನೀವು ಎಲ್ಲ ಚೆನ್ನಾಗಿರೋ ಒಳ್ಳೆ ದನನೇ ತಂದಿದ್ದೀರಿ, ಅವರ ಒಂದು ಅನುಕೂಲಕ್ಕೆ ತಕ್ಕಂಗೆ ಒಳ್ಳೆ ದನನೇ ಕೊಡ್ರಿ ಒಂದು ಒಳ್ಳೆ ಬೆಲೆ ಒಳಗೆ.
ಸರಿ. ಹ್ಞೂ,
ಸೊ ಇದೇ ರೇಟ್ ಅಂತ ಫಿಕ್ಸ್ ಇರಲ್ಲ ರೀ, ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾತಾಡ್ಕೊಂಡಂಗೆ ಇದಾಕತ್ತಲ್ರಿ.
ಎಲ್ಲ ಥರದ್ದು ಇರ್ತತೆ ರೀ. ಹ್ಞೂ ರೀ.
ಓಕೆ ಸರಿ ಸುರೇಂದ್ರ ಅಣ್ಣಾರೇ, ಓಕೆ ರೀ, ಹಂಗಾರೆ ಮುಗ್ಸೋಣ ನಮ್ಮ ವಿಡಿಯೋನ.
ಸರಿ ತಗೋ, ಸರಿ ತಗೋ, ಸರಿ, ನಮಸ್ತೆ.
ಹ್ಞೂ, ನಮಸ್ತೆ.